ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಅವರಿಗೆ.
ಕಳೆದ ವಾರ ನಡೆದಂಥ ಹೆಸರುಘಟ್ಟ ರೈತರ ಸೇವಾ ಸಹಕಾರಿ ಸಂಘ ಚುನಾವಣೆಯಲ್ಲಿ 12 ಜನ BJP ಪರ ನಿರ್ದೇಶಕರು ಗೆದ್ದಿದ್ದರು. ಅದಾದ ಮೇಲೆ ಮೊನ್ನೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ನಮ್ಮ BJPಯ ಹಿರಿಯ ಮುಖಂಡ ಮತ್ತು ಹಿರಿಯ ನಿರ್ದೇಶಕರಾಗಿದ್ದಂಥ ಕೃಷ್ಣಮೂರ್ತಿಯವರನ್ನು ಅವಿರೋಧವಾಗಿ ಹೆಸರುಘಟ್ಟ ಸೊಸೈಟಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ರೈತರ ಪರವಾದಂಥ ತೀರ್ಮಾನಗಳನ್ನು ಸೊಸೈಟಿಯಲ್ಲಿ ತಗೊಳ್ಬೇಕು ಮತ್ತು ಜನಗಳಿಗೆ ಭಾಳ ಹತ್ತಿರವಾಗಿರ್ತಕ್ಕಂಥ ಕೆಲಸವನ್ನು ತಾವು ಮಾಡಬೇಕು. ಜನೋಪಯೋಗಿ, ರೈತರ ಉಪಯೋಗಿ, ದೀನದಲಿತರ ಪರವಾದಂಥ ತೀರ್ಮಾನವನ್ನು ಆ ಒಂದು ಸಂಸ್ಥೆಯಲ್ಲಿ ತಗೊಂಡು ಒಂದು ಉತ್ತಮವಾದಂಥ ಹೆಸರನ್ನು ಗಳಿಸಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.